ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇ ಸರ್ವವಿಘ್ನೋಪಶಾಂತಯೇ. ಓಂ ಗಂ ಗಣಪತಯೇ ನಮಃ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿ ಅನಂತ ಅನಂತ ನಮಸ್ಕಾರಗಳು. ಕ್ರೋಧಿನಾಮ ಸಂವತ್ಸರ, ಉತ್ತರಾಯಣ, ಪುಷ್ಯಮಾಸ, ಇಪ್ಪತ್ತಾರು ಒಂದು ಎರಡು ಸಾವಿರದ ಇಪ್ಪತ್ತೈದರಿಂದ ಒಂದು ಎರಡು ಎರಡು ಸಾವಿರದ ಇಪ್ಪತ್ತೈದರವರೆಗಿನ ದ್ವಾದಶ ರಾಶಿಗಳ ಫಲಾನುಫಲಗಳು ತಿಳ್ಕೊಳ್ತಕ್ಕಂಥ ಸಮಯ. ಈ ಒಂದು ವಾರದಲ್ಲಿ ನಾವು ಜನವರಿಯನ್ನು ಕಂಪ್ಲೀಟ್ ಮಾಡಿ ಫೆಬ್ರವರಿಗೆ ಕಾಲಿಡ್ತಾ ಇದ್ದೇವೆ. ಪುಷ್ಯಮಾಸ, ಗ್ರಹಗಳ ಬದಲಾವಣೆಗಳು ಏನಾದರೂ ಇರ್ತಕ್ಕಂಥದ್ದು ಇದೆಯಾ ನೋಡಿ. ಗ್ರಹಗಳು ಸ್ಥಿತಿಗತಿಗಳನ್ನು ನೋಡಿದಾಗ ಗುರು ಯಥಾಸ್ಥಿತವಾಗಿ ವೃಷಭ ರಾಶಿಯಲ್ಲಿ ವಕ್ರನಾಗಿದ್ದಾನೆ. ಕುಜ ಬದಲಾವಣೆಯನ್ನು ತಗೊಂಡಿದ್ದಾನೆ. ಕುಜ ಮಿಥುನ ರಾಶಿಯಲ್ಲಿ ಸ್ಥಿತವಾಗಿರ್ತಕ್ಕಂಥದ್ದು. ಕೇತು ಯಥಾಸ್ಥಿತವಾಗಿ ಕನ್ಯಾ ರಾಶಿಯಲ್ಲಿ ಸ್ಥಿತವಾಗಿದ್ದಾನೆ. ತದನಂತರ ಸೂರ್ಯ ಮತ್ತು ಬುಧ ಮಕರ ರಾಶಿಯಲ್ಲಿ ಸ್ಥಿತವಾಗಿರ್ತಕ್ಕಂಥದ್ದು. ಶನಿ ಕುಂಭರಾಶಿಯಲ್ಲಿ ಶುಕ್ರ ಸಹಿತವಾಗಿ ಬದಲಾವಣೆಯನ್ನು ತಗೊಂಡಿದ್ದಾನೆ. ಈ ವಾರದಲ್ಲಿ ಶುಕ್ರ ಸಹಿತವಾಗಿ ಉಚ್ಚ ಸ್ಥಾನಕ್ಕೆ ಹೋಗಿದ್ದಾನೆ, ಅಂದರೆ ಮೀನರಾಶಿಯಲ್ಲಿ ಶುಕ್ರ ಮತ್ತು ರಾಹುವಿನ ಸಂಗಮ. ಇದು ಗ್ರಹಗಳ ಒಂದು ನೋಟ. ಚಂದ್ರ ವೃಶ್ಚಿಕ ರಾಶಿಯಿಂದ ಕುಂಭರಾಶಿಗೆ ಪ್ರವೇಶದ ಕಾಲ. ಅದರಲ್ಲಿ ಜ್ಯೇಷ್ಠ ನಕ್ಷತ್ರ, ಹಾಗೆ ಮೂಲ ನಕ್ಷತ್ರ, ಉತ್ತರಾಷಾಢ, ಪೂರ್ವಾಷಾಢ, ಉತ್ತರಾಷಾಢ ನಕ್ಷತ್ರ, ಶ್ರವಣ ನಕ್ಷತ್ರದಲ್ಲಿ ಧನಿಷ್ಠ, ಶತಭೀಷ ಹಾಗೆ ಪೂರ್ವ ಭಾದ್ರಪದ ನಕ್ಷತ್ರದಲ್ಲಿ ಗುರುವಿನ ನಕ್ಷತ್ರದಲ್ಲಿ ಕೊನೆಗೊಳ್ತಾ ಇದ್ದಾರೆ. ಪಂಚಕದ ಕಾಲ, ಇದೊಂದು ಕಾಲವನ್ನು ನಾವು ಪಂಚಕದ ಕಾಲ ಅಂತ ಕರೆದ್ವಿ. ಚಂದ್ರ ಮಕರ ರಾಶಿಯಿಂದ ಮೀನರಾಶಿವರೆಗೂ ಸಂಚಾರದ ಕಾಲವನ್ನು ಪಂಚಕದ ಕಾಲ ಅಂತ ಕರೆದ್ವಿ. ವೃದ್ಧಿಯ ಕಾಲ. ಯಾರಿಗೆ ವೃದ್ಧಿ ಇರ್ತದೆ ನೋಡೋಣ. ಮೊದಲನೇ ವಿಚಾರವಾಗಿ ನಾವು ಮೇಷರಾಶಿಯವರ ಈ ಈ ವಾರದ ಫಲಾಫಲ ಹೇಗಿರ್ತಕ್ಕಂಥದ್ದು ನೋಡಿ. ಮೇಷರಾಶಿಯ ಅಧಿಪತಿ ತೃತೀಯ ಭಾವಕ್ಕೆ ಬಂದಿದ್ದಾನೆ. ಶುಕ್ರ ಸಹಿತವಾಗಿ ಎರಡರ ಅಧಿಪತಿ ಹನ್ನೆರಡು. ಆಸೆ ಆಕಾಂಕ್ಷೆಗಳು ಈಡೇರ್ತಕ್ಕಂಥದ್ದು. ಆದರೆ ವೃಷಭ ಮೇಷರಾಶಿಯವರಿಗೆ ಅತಿ ಆಸೆ ಏನಾದರೂ ಸಮಸ್ಯೆ ಅತಿ ಆಸೆ ಏನಾದರೂ ಮಾಡ್ಕೊಂಡ್ರಿ ವಾರದ ಮೊದಲ ಭಾಗನೇ ಸ್ವಲ್ಪ ಸಂಕಷ್ಟದ ಭಾವಗಳಿರ್ತಕ್ಕಂಥದ್ದಿರುತ್ತೆ. ದೂರ ಪ್ರಯಾಣಗಳು, ಆರೋಗ್ಯದಲ್ಲಿ ಸಮಸ್ಯೆ ಬರ್ತಕ್ಕಂಥ ಸಾಧ್ಯತೆ ಮೇಷರಾಶಿಯವ್ರಿಗೆ. ಅಥವಾ ಸಂಗಾತಿಗೋಸ್ಕರ ಖರ್ಚುಗಳು ಜಾಸ್ತಿ ಆಗ್ಬೋದು. ಲಾಭ ಚೆನ್ನಾಗಿ ಬಂದರೂ ಸಹಿತವಾಗಿ ಉಳಿಯೋದು ಕಷ್ಟ ಆಗ್ಬೋದು. ನಿಮ್ಮ ನೀಡ್ಸ್ ಅಂದರೆ ಅವಶ್ಯಕತೆಗಳಿಗೆ ಖರ್ಚುಗಳ ಪ್ರಮಾಣ ಜಾಸ್ತಿ ಆಗ್ತಾ ಬರ್ತದೆ. ಹಣಕಾಸು ವೃದ್ಧಿ ಆಗಬೇಕಾ? ಗುರು ಸಹಿತವಾಗಿ ಗುರು ಎರಡರ ಸ್ಥಾನದಲ್ಲಿ ವಕ್ರನಾಗಿದ್ದಾನೆ ಮೇಷರಾಶಿಯವ್ರಿಗೆ. ಈ ಒಂದು ವಾರ ತಾವು ಹಣದ ಮೇಲೆ ಹೆಚ್ಚಿನ ಸಾವು ಹಿಡಿತವನ್ನು ಸಾಧಿಸ್ತಕ್ಕಂಥದ್ದು ಭಾಳ ಮುಖ್ಯ ಆಗ್ತದೆ.
ಯಾರ್ಯಾರು ಮೇಷರಾಶಿಯಲ್ಲಿದ್ದಿರೋ ಈ ವಾರ ಒಂದು ಎಚ್ಚರಿಕೆಯ ಕಾಲವನ್ನು ತಾವು ಮಾಡಬೇಕಾಗಿರ್ತಕ್ಕಂಥದ್ದಿದೆ. ಬಂಡವಾಳ ನಿಷಿದ್ಧ ಮಾಡಿಕೊಳ್ಳಿ. ಸಾಧ್ಯವಾದಷ್ಟು ಆರೋಗ್ಯದ ಬಗ್ಗೆ ಎಚ್ಚರಿಕೆಯನ್ನು ವಹಿಸಿಕೊಂಡು ದುರ್ಗಾರಾಧನೆಯನ್ನು ಮಾಡಿಕೊಳ್ಳಿ. ಶುಕ್ರ ರಾಹು ಜೊತೆಯಲ್ಲಿದ್ದರೆ ಸ್ವಲ್ಪ ಮಟ್ಟಿಗೆ ಮೈಂಡ್ ಅಷ್ಟು ಉತ್ತಮತೆ ಇರೋದಿಲ್ಲ. ಸ್ವಲ್ಪ ತುಂಬ ಅಧಿಕವಾಗಿರ್ತಕ್ಕಂಥ ಖರ್ಚುಗಳಿರೋದ್ರಿಂದ ದುರ್ಗಾರಾಧನೆ ಬಹಳ ಮುಖ್ಯ. ಸಾ ಸಾಧ್ಯವಾದಷ್ಟು ನೀವು ಕರಿ ಉದ್ದಿನ ಕಾಳನ್ನು ಮ್ಯಾಕ್ಸಿಮಮ್ ಶನಿವಾರಗಳಂದು ಕೊಡ್ತಕ್ಕಂಥ ಕೆಲಸ ಮಾಡಿ, ಸಮಸ್ಯೆಗಳ ಪ್ರಮಾಣ ಕಡಿಮೆ ಆಗ್ತದೆ. ಹಾಗೆ ವೃಷಭ ರಾಶಿಯವ್ರಿಗೆ ಶುಕ್ರ ರಾಹು ಜೊತೆ ಕೂತಿದ್ದಾನೆ, ಎರಡರ ಸ್ಥಾನದಲ್ಲಿ ಕುಟುಂಬ ಸ್ಥಾನದಲ್ಲಿರ್ತಕ್ಕಂಥದ್ದು ಕುಜ ವಕ್ರನಾಗಿದ್ದಾನೆ, ಗುರು ಸಹಿತವಾಗಿ ಲಗ್ನದಲ್ಲೇ ಇದ್ದಾನೆ, ಚಂದ್ರ ಸಹಿತವಾಗಿ ಸಪ್ತಮ ಅಷ್ಟಮ ನವಮ ದಶಮದಲ್ಲಿ ಹಾದು ಹೋಗ್ತಕ್ಕಂಥದ್ದಿರೋದ್ರಿಂದ ಯಾರ್ಯಾರು ವೃಷಭ ರಾಶಿಯಲ್ಲಿದ್ದೀರೋ ಖಂಡಿತವಾಗಿ ವ್ಯಾಪಾರ ವಹಿವಾಟುಗಳು ವೃದ್ಧಿ ಇರ್ತಕ್ಕಂಥದ್ದಿರುತ್ತೆ. ತಮ್ಮ ಸ್ವಪ್ರಯತ್ನದಿಂದ ಮ್ಯಾಕ್ಸಿಮಮ್ ತಾವು ಗೆಲುವನ್ನು ಸಾಧಿಸ್ತಕ್ಕಂಥದ್ದು ನಾವು ನೋಡ್ತಕ್ಕಂಥದ್ದಿರುತ್ತೆ. ಬುಧಾದಿತ್ಯ ಯೋಗ ಒಂಬತ್ತರ ಸ್ಥಾನದಲ್ಲಿ ವಿರಾಜಮಾನರಾಗಿರೋದ್ರಿಂದ ಖಂಡಿತವಾಗಿ ವಿಶೇಷವಾಗಿರ್ತಕ್ಕಂಥ ಧನಲಭ್ಯ, ಭಾಗ್ಯಲಭ್ಯ ಇರ್ತಕ್ಕಂಥದ್ದು ವೃಷಭ ರಾಶಿಯವ್ರಿಗಿರ್ತದೆ. ಹಳೇ ನಿಂತ ಕೆಲಸಗಳು ಕೂಡ ಈ ಒಂದು ವಾರದಲ್ಲಿ ಪೆಂಡಿಂಗ್ ಇರ್ತಕ್ಕಂಥದ್ದು ನಡೀತಕ್ಕಂಥ ಸಾಧ್ಯತೆ ಇರುತ್ತೆ. ಕುಟುಂಬದಲ್ಲಿ ಸಣ್ಣ ಪುಟ್ಟ ಸಮಸ್ಯೆಗಳು ಕಾಣಿಸ್ಕೋಬೋದು. ಸಾಧ್ಯವಾದಷ್ಟು ಹನುಮಾನ್ ಚಾಲೀಸವನ್ನು ವೃಷಭ ರಾಶಿಯವರು ಪಠಣೆ ಮಾಡೋದ್ರಿಂದ ಬರ್ತಕ್ಕಂಥ ಸಮಸ್ಯೆಗಳು ಖಂಡಿತವಾಗಿ ಕಡಿಮೆ ಆಗ್ತದೆ. ಹಾಗೆ ಮಿಥುನ ರಾಶಿಯವ್ರಿಗೆ ಸ್ವಲ್ಪ ಎಚ್ಚರಿಕೆಯ ಕಾಲ. ನೋಡಿ, ರಾಶಿ ಅಧಿಪತಿ ಅಷ್ಟಮ ಸ್ಥಾನದಲ್ಲಿದ್ದಾನೆ. ಗೊಂದಲದ ವಾತಾವರಣ ಈಗಾಗಲೇ ನಿಮ್ಮಲ್ಲಿದೆ. ಆ ಗೊಂದಲದ ವಾತಾವರಣವನ್ನು ಸ್ವಲ್ಪ ಮಟ್ಟಿಗೆ ಎಚ್ಚರಿಕೆ, ಏನೋ ಒಂದು ರೀತಿಯಾಗಿ ಭಯದ ವಾತಾವರಣ ಈಗ ಆಲ್ರೆಡಿ ಇರೋದ್ರಿಂದ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೋಬೇಕಾಗತ್ತೆ. ಇನ್ಸೆಕ್ಯೂರಿಟಿ ಫೀಲ್ ಜಾಸ್ತಿ ಇರ್ತದೆ. ಶುಕ್ರ ಸಹಿತವಾಗಿ ನಷ್ಟಾಧಿಪತಿ ದಶ ಈಗ ಏಕಾದಶ ಭಾವದಲ್ಲಿದ್ದಾನೆ. ಸ್ವಲ್ಪ ವರ್ಕ್ ಪ್ರೆಷರ್ ಜಾಸ್ತಿ ಆಗ್ಬೋದು. ಸ್ವಲ್ಪ ಎಚ್ಚರಿಕೆಯನ್ನು ತಾವು ಈ ವಾರದಲ್ಲಿ ಮಿಥುನ ರಾಶಿಯವರು ನೋಡಿಕೊಳ್ಳಬೇಕಾದಂಥ ಅನಿವಾರ್ಯತೆ ಇದೆ. ಆದರೆ ಕೆಲವೊಂದು ವರ್ಗದಲ್ಲಿರ್ತಕ್ಕಂಥವ್ರಿಗೆ ಇದು ಶುಭವನ್ನು ತರ್ತಕ್ಕಂಥ ಸಾಧ್ಯತೆ ಇರುತ್ತೆ. ದಶಮಸ್ಥಾನ ಶುಕ್ರ ರಾಹು, ಅಧಿಕಾರದ ವ್ಯಾಮೋಹ, ಅಧಿಕಾರದಲ್ಲಿ ಸ್ವಲ್ಪ ಹಿಡಿತವನ್ನು ಸಾಧಿಸ್ತಕ್ಕಂಥ ಸಮಯ. ಯಾರ್ಯಾರು ಮಿಥುನ ರಾಶಿಯಲ್ಲಿದ್ದಿರೋ ಸಾಧ್ಯವಾದಷ್ಟು ನೀವು ವಿಷ್ಣುವಿನ ನಾಮಸ್ಮರಣೆ, ವಿಷ್ಣು ಅಷ್ಟೋತ್ತರಗಳನ್ನು ಪಠನೆ ಮಾಡಿಕೊಳ್ಳಿ. ಸುಮ್ಮನೆ ವ್ಯಾಜ್ಯಗಳನ್ನು ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ. ಸಮಾಧಾನದ ವಾತಾವರಣ ನಿಮಗೆ ಶುಭವನ್ನು ತರ್ತದೆ. ಹಾಗೆ ಕಟಕ ರಾಶಿಯವರ ಈ ವಾರದ ಫಲಾಫಲ ನೋಡಿ. ಕಟಕ ರಾಶಿಯವರಿಗೆ ರಾಶಿ ಅಧಿಪತಿಯಾಗಿರ್ತಕ್ಕಂಥದ್ದು ಐದು ಆರು ಏಳು ಎಂಟರ ಸಂಬಂಧದಲ್ಲಿ ಹಾದು ಹೋಗ್ತಕ್ಕಂಥದ್ದು ಇರುತ್ತೆ. ಇಲ್ಲಿ ಶುಕ್ರ ಒಂಬತ್ತರ ಸ್ಥಾನಕ್ಕೆ ಪಾದಾರ್ಪಣೆಯನ್ನು ಮಾಡಿದ್ದಾನೆ, ಕುಜ ಹನ್ನೆರಡರ ಸ್ಥಾನದಲ್ಲಿದ್ದಾನೆ. ಸ್ವಲ್ಪ ನಷ್ಟದ ಭಾವ, ಇದ್ದಕ್ಕಿದ್ದಾಗೆ ಪ್ರಯಾಣಗಳು ಬರ್ತಕ್ಕಂಥ ಸಾಧ್ಯತೆಗಳು ತೋರಿಸ್ತದೆ. ಕಟಕ ರಾಶಿಯವರು ಸಾಧ್ಯವಾದಷ್ಟು ಕೂಡ ಸಮಾಧಾನದಿಂದ ಆಧ್ಯಾತ್ಮಿಕವಾಗಿದ್ದಾಗ ಮಾತ್ರ ನಿಮಗೆ ಶುಭ ಆಗ್ತದೆ. ಕೆಲಸಕ್ಕೋಸ್ಕರ ದೂರ ಪ್ರಯಾಣಗಳು ಬರಬಹುದು.
ಇದ್ದಕ್ಕಿದ್ದಾಗೆ ಪ್ರಯಾಣದಲ್ಲಿ ತಾವು ತಲ್ಲೀನರಾಗಬಹುದು. ಭಾಗ್ಯಸ್ಥಾನದಲ್ಲಿ ತಾ ಶುಕ್ರನಿದ್ದಾನೆ, ರಾಹು ಒಟ್ಟಿಗಿದ್ದಾನೆ. ಸ್ವಲ್ಪ ಮಟ್ಟಿಗೆ ತ ಸಮ ತಂದೆಯೊಟ್ಟಿಗಿನ ವ್ಯಾಜ್ಯಗಳು ಸಣ್ಣ ಪುಟ್ಟ ಕಾಣಿಸ್ಕೊಳ್ತಕ್ಕಂಥ ಸನ್ನಿವೇಶಗಳು ಬರ್ತದೆ. ಸಾಧ್ಯವಾದಷ್ಟು ತಂದೆಯೊಳಗಿನ ಒಡನಾಟಗಳನ್ನು ಸರಿ ಮಾಡಿಕೊಳ್ಳಿ. ವ್ಯಾಪಾರ ವಹಿವಾಟುಗಳು ಖಂಡಿತವಾಗಿ ಚೆನ್ನಾಗಿ ನಡೀತಕ್ಕಂಥದ್ದು ಈ ವಾರ ತೋರಿಸ್ತದೆ. ನಷ್ಟಕ್ಕೋಸ್ಕರ ತಾವು ತೊಗರಿ ಬೇಳೆಯನ್ನು ದಾನ ಕೊಡ್ತಕ್ಕಂಥ ಕೆಲಸ ಮಾಡಿ, ಖಂಡಿತವಾಗಿ ಕಟಕ ರಾಶಿಯವರಿಗೆ ಶುಭ ಆಗ್ತಕ್ಕಂಥದ್ದು ನಾವು ನೋಡಿದ್ವಿ. ಹಾಗೆ ಸಿಂಹರಾಶಿಯವರ ಈ ವಾರದ ಫಲಾಫಲ. ರಾಶಿಯ ಅಧಿಪತಿ ಆರರ ಸ್ಥಾನದಲ್ಲಿದ್ದಾನೆ. ಬುಧನೊಟ್ಟಿಗೆ ಲಾಭಾಧಿಪತಿಯೊಟ್ಟಿಗೆ ನೀವು ಕೆಲಸಕ್ಕೆ ಒಂದು ಪ್ರಿಯಾರಿಟಿಯನ್ನು ಕೊಡ್ತೀರಾ, ಆದರೆ ವೈವಾಹಿಕ ಜೀವನ ಅಷ್ಟು ಉತ್ತಮತೆ ಇರೋದಿಲ್ಲ. ಆರೋಗ್ಯದ ವಿಚಾರವಾಗಿ ಎಚ್ಚರಿಕೆಯನ್ನು ವಹಿಸ್ಕೋಬೇಕು. ಧನಲಾಭ ಚೆನ್ನಾಗಿದೆ, ವಿಶೇಷವಾಗಿರ್ತಕ್ಕಂಥ ಲಾಭ. ಆದರೆ ನೋಡಿ, ಏಕಾದ ಹತ್ತರ ಅಧಿಪತಿ ಅಷ್ಟಮ ಸ್ಥಾನದಲ್ಲಿದ್ದಾನೆ. ಕೆಲಸದಲ್ಲಿ ತೊಂದರೆ ಅಥವಾ ಆರೋಗ್ಯದಲ್ಲಿ ಸಮಸ್ಯೆ ಬರ್ಬೋದು. ತಂದೆಯೊಟ್ಟಿಗಿನ ಆಸ್ತಿಯ ಸಂಬಂಧದಲ್ಲಿ ಸಮಸ್ಯೆ ಕಾಣಿಸ್ಕೊಳ್ತಕ್ಕಂಥದ್ದು ಈ ಸಿಂಹರಾಶಿಯವರಿಗೆ ತೋರಿಸ್ತದೆ. ಸ್ವಲ್ಪ ಅಲ್ಲಿ ಎಚ್ಚರಿಕೆಯನ್ನು ವಹಿಸ್ಕೋಬೇಕಾಗಿರ್ತಕ್ಕಂಥ ಅನಿವಾರ್ಯತೆ ಇದೆ. ಎರಡರ ಸ್ಥಾನದಲ್ಲಿ ಯಾರಿದ್ದಾರೆ? ಕೇತುವಿದ್ದಾನೆ. ಕುಟುಂಬ ಸ್ಥಾನದಲ್ಲಿ ಸ್ವಲ್ಪ ವಿರಸಗಳು ಮೂಡ್ತಕ್ಕಂಥ ಸನ್ನಿವೇಶಗಳು ಬರ್ತದೆ. ಯಾರ್ಯಾರು ಸಿಂಹರಾಶಿಯಲ್ಲಿದ್ದೀರೋ ಸಾಧ್ಯವಾದಷ್ಟು ಗಣಪತಿಯ ಆರಾಧನೆಯನ್ನು ಮಾಡ್ತಕ್ಕಂಥದ್ದು ಭಾಳ ಮುಖ್ಯ ಆಗುತ್ತೆ. ಈ ವಾರ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ಬರೀ ದುಡ್ಡಿಗೆ ಪ್ರಿಯಾರಿಟಿ ಕೊಟ್ಟರೆ ಆರೋಗ್ಯದಲ್ಲಿ ಸಮಸ್ಯೆ ಬರ್ಬೋದು, ವೈವಾಹಿಕ ಜೀವನದಲ್ಲೂ ಸಮಸ್ಯೆ ಕಾಣಿಸ್ತಕ್ಕಂಥ ಸನ್ನಿವೇಶಗಳು ಬರ್ತದೆ. ಹಾಗಾಗಿ ಸಾಧ್ಯವಾದಷ್ಟು ತಾವು ಗಣಪತಿಯ ಆರಾಧನೆಯನ್ನು ಮಾಡ್ತಕ್ಕಂಥದ್ದು ಭಾಳ ಮುಖ್ಯ. ಹಾಗೆ ಕನ್ಯಾ ರಾಶಿಯವರ ಈ ವಾರದ ಫಲಾಫಲ. ರಾಶಿಯಧಿಪತಿಯಾಗಿರ್ತಕ್ಕಂಥದ್ದು ಪಂಚಮ ಸ್ಥಾನದಲ್ಲಿ ಸೂರ್ಯನೊಟ್ಟಿಗಿದ್ದಾನೆ. ಕ್ರಿಯೇಟಿವ್, ಸಾಧ್ಯವಾದಷ್ಟು ಸಾಲಗಳನ್ನು ಮಾಡ್ಕೊಳ್ಳೋದಲ್ಲೇ ಇರ್ತಕ್ಕಂಥದ್ದು ಈ ವಾರದಲ್ಲಿ ನಿಮಗೆ ನಾನು ಪ್ರಿಸೈಸಾಗಿ ಕನ್ಯಾ ರಾಶಿಯವ್ರಿಗೆ ಹೇಳ್ತೇನೆ. ಬುದ್ಧಿ ಉಪಯೋಗಿಸಿ ಮಾಡ್ತಕ್ಕಂಥ ಕೆಲಸಗಳಲ್ಲಿ ನಿಮಗೆ ಯಶಸ್ಸು ಸಿಗ್ತಕ್ಕಂಥದ್ದಿರುತ್ತೆ. ಮ್ಯಾಕ್ಸಿಮಮ್ ಬುದ್ಧಿಯನ್ನು ಉಪಯೋಗಿಸಿ ಕೆಲಸಗಳನ್ನು ಮಾಡ್ಕೊಳ್ಳಿ. ಟೂ ಹಂಡ್ರೆಡ್ ಪರ್ಸೆಂಟ್ ನಿಮ್ಮೆಲ್ಲ ಕಾರ್ಯಗಳು ಚೆನ್ನಾಗಿ ನಡೀತಕ್ಕಂಥದ್ದಿರುತ್ತೆ. ಯಾರ್ಯಾರು ಕನ್ಯಾ ರಾಶಿಯಲ್ಲಿದ್ದಿರೋ ವಿದ್ಯಾರ್ಥಿಗಳು ಕೂಡ ಶುಭ ವಾರ ಕೂಡ ನೋಡಿದ್ವಿ. ಖಂಡಿತವಾಗಿ ಶುಕ್ರ ಸಪ್ತಮ ಸ್ಥಾನದಲ್ಲಿದ್ದಾನೆ. ನಿಮ್ಮ ಆಸೆ ಆಕಾಂಕ್ಷೆಗಳನ್ನು ಸರಿಯಾದಂಥ ರೀತಿಯಲ್ಲಿ ಉಪಯೋಗಿಸ್ಕೊಳ್ತಕ್ಕಂಥ ಕೆಲಸ ಮಾಡಿ. ಆದರೆ ನಿಮ್ಮ ಪಾರ್ಟ್ನರ್ಶಿಪ್ ಅಂದರೆ ತಾವು ಒಂದು ಪಾರ್ಟ್ನರ್ಶಿಪ್ಪಲ್ಲಿ ವ್ಯವಹಾರಗಳನ್ನು ಮಾಡ್ತಿದ್ದೀರಿ, ಅಲ್ಲಿ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ಸಂಗಾತಿಯೊಟ್ಟಿಗಿನ ಬಾಂಧವ್ಯ ಚೆನ್ನಾಗಿಟ್ಕೊಳ್ಳಿ. ಮಿಕ್ಕ ವಿಚಾರದಲ್ಲಿ ಗೆಲುವು ಸಾಧ್ಯತೆ ತುಂಬ ಜಾಸ್ತಿ ಇರುತ್ತೆ. ಅದೇ ರೀತಿಯಾಗಿ ತುಲಾರಾಶಿಯವರ ಈ ವಾರದ ಫಲಾಫಲ ಹೇಗಿರ್ತಕ್ಕಂಥದ್ದು. ತುಲಾರಾಶಿಯವರಿಗೆ ಕೆಲಸಗಳು ಚೆನ್ನಾಗಿ ನಡೀತದೆ, ಆದರೆ ಆರೋಗ್ಯದಲ್ಲಿ ಸಮಸ್ಯೆಯನ್ನು ನೋಡ್ಕೊಳ್ತಕ್ಕಂಥದ್ದು ಅಗತ್ಯ. ಸಾಧ್ಯವಾದಷ್ಟು ನೀವು ಆರೋಗ್ಯದ ಬಗ್ಗೆ ಎಚ್ಚರಿಕೆ, ಕೆಲಸದಲ್ಲಿ ಚೆನ್ನಾಗಿ ತಲ್ಲೀನರಾಗ್ತಕ್ಕಂಥದ್ದು ನೋಡ್ಕೊಳ್ಳಿ. ಮ್ಯಾಕ್ಸಿಮಮ್ ಈ ವಾರ ಒಂದಷ್ಟು ಶುಭದ ಕಾಲ ತುಲಾರಾಶಿಯವ್ರಿಗೂ ಸಹಿತವಾಗಿ ನಾವು ನೋಡ್ಬೋದು. ಧನಾಧಿಪತಿಯಾಗಿರ್ತಕ್ಕಂಥದ್ದು ಒಂಬತ್ತರ ಸ್ಥಾನ ಸ್ಟ್ರಕ್ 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 ಆಗಿ ದುಡ್ಡು ಬರ್ತದೆ. ನೀವು ಬಂಡವಾಳ ಹಾಕಿದ್ದೀರಾ, ಯಾಕೋ ಒಂದೇ ಸತಿ ಫ್ಲೋ ಇಲ್ಲ, ಸ್ಟ್ರಕ್ ಸ್ಟ್ರಕ್ ಆಗಿ ಬರ್ತಕ್ಕಂಥ ಸಾಧ್ಯತೆ ಇರುತ್ತೆ. ವಕ್ರನಾಗಿದ್ದಾನೆ. ಯಾರ್ಯಾರು ತುಲಾರಾಶಿಯಲ್ಲಿದ್ದೀರೋ ಸಾಧ್ಯವಾದಷ್ಟು ನೀವು ಮಾಡ್ತಕ್ಕಂಥದ್ದು ಓಂ ಹಂ ಹನುಮತೇ ನಮಃ. ತುಲಾರಾಶಿಯಲ್ಲಿರ್ತಕ್ಕಂಥವ್ರು ಈ ವಾರದಲ್ಲಿ ಮಂತ್ರವನ್ನು ಪಠಣೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿ. ಮ್ಯಾಕ್ಸಿಮಮ್ ವ್ಯವಹಾರಿಕವಾಗಿ ನಿಮಗೆ ಶುಭದ ಶುಭ ಆಗ್ತಕ್ಕಂಥದ್ದು ಇರ್ತದೆ. ಹಾಗೆ ವೃಶ್ಚಿಕ ರಾಶಿಯವರ ಈ ವಾರದ ಫಲಾಫಲ ಹೇಗಿರ್ತಕ್ಕಂಥದ್ದು ನೋಡಿ. ರಾಶಿ ಅಧಿಪತಿ ಅಷ್ಟಮ ಸ್ಥಾನದಲ್ಲಿದ್ದಾನೆ, ಎಚ್ಚರಿಕೆ. ಮೋಸವಾಗ್ತಕ್ಕಂಥ ಸನ್ನಿವೇಶಗಳು ಬರ್ಬೋದು, ಆರೋಗ್ಯದಲ್ಲಿ ಸಮಸ್ಯೆ ಬರ್ಬೋದು, ಇದ್ದಕ್ಕಿದ್ದಾಗೆ ಸಂಕಷ್ಟಗಳು ಬರ್ಬೋದು. ತಾವು ಬಹಳಷ್ಟು ಎಚ್ಚರಿಕೆಯ ಕಾಲವನ್ನು ವಹಿಸ್ಕೋಬೇಕು. ತಮ್ಮ ಬುದ್ಧಿಶಕ್ತಿಯನ್ನು ಉಪಯೋಗಿಸಿ ಮಾಡ್ತಕ್ಕಂಥ ಕೆಲಸದಲ್ಲಿ ಯಶಸ್ಸನ್ನು ಸಿಗುತ್ತೆ. ಪಂಚಮ ಸ್ಥಾನದಲ್ಲಿ ಶುಕ್ರ ರಾಹು ಇದ್ದಾರೆ, ಒಳ್ಳೆಯ ಬುದ್ಧಿಯನ್ನು ಇಟ್ಕೊಳ್ಳಿ. ಪ್ರೀತಿಯಲ್ಲಿ ಸಮಸ್ಯೆಗಳು ಬರಬಹುದು, ಇಲ್ಲಾಂದರೆ ತಾವು ನಂಬಿರೋರೇ ಸಣ್ಣ ಪುಟ್ಟ ಮೋಸಗಳನ್ನು ಮಾಡ್ತಕ್ಕಂಥ ಸನ್ನಿವೇಶಗಳು ಬರಬಹುದು, ಎಚ್ಚರ. ಗುರು ವಕ್ರನಾಗಿದ್ದಾನೆ ಸಪ್ತಮ ಸ್ಥಾನದಲ್ಲಿ, ವ್ಯವಹಾರಗಳು ಸ್ವಲ್ಪ ನಿಧಾನ ಮಂದಗತಿಯಲ್ಲಿ ನಡೀತಕ್ಕಂಥ ಸನ್ನಿವೇಶಗಳು ಬರ್ತದೆ. ಇಲ್ಲಿ ಹನ್ನೊಂದರ ಅಧಿಪತಿ ತೃತೀಯ ಭಾವದಲ್ಲಿದ್ದಾಗ ಮ್ಯಾಕ್ಸಿಮಮ್ ನಿಮ್ಮ ಎಫರ್ಟಿಂದ ಈ ವಾರ ಯಶಸ್ಸನ್ನು ತಾಳ್ತೀರಿ. ತಾವು ವೃಶ್ಚಿಕ ರಾಶಿಯಲ್ಲಿರ್ತಕ್ಕಂಥವ್ರು ಪ್ರತಿ ದಿವಸ ಹನುಮಾನ್ ಚಾಲೀಸವನ್ನು ಪಠನೆ ಮಾಡಿಕೊಳ್ಳಿ, ಖಂಡಿತವಾಗಿ ಶುಭ ಆಗ್ತದೆ. ಹಾಗೆ ಧನುರಾಶಿಯವರ ಈ ವಾರದ ಫಲಾಫಲ ನೋಡಿ. ಧನುರಾಶಿಯವರಿಗೆ ಈ ವಾರ ವಿಶೇಷವಾಗಿ ಹತ್ತರ ಅಧಿಪತಿ ಎರಡರ ಸ್ಥಾನದಲ್ಲಿದ್ದಾನೆ, ಒಂಬತ್ತರ ಅಧಿಪತಿ ಎರಡರ ಸ್ಥಾನದಲ್ಲಿದ್ದಾನೆ. ಜೊತೆಗೆ ಶುಕ್ರ ಚತುರ್ಥ ಭಾವದಲ್ಲಿ ಉಚ್ಚನಿದ್ದಾನೆ. ಧನಯೋಗದ ಕಾಲ, ವಿಶೇಷವಾಗಿ ತಾವು ವಾಹನ ಖರೀದಿ ಅಥವಾ ವ್ಯಾಪಾರದಲ್ಲಿ ವೃದ್ಧಿಯನ್ನು ಮಾಡ್ತಕ್ಕಂಥದ್ದಿರುತ್ತೆ. ಕುಜ ವಕ್ರನಾಗಿದ್ದರೂ ಸಹಿತ ಸಪ್ತಮ ಭಾವದಲ್ಲಿರೋದ್ರಿಂದ ಧನುರಾಶಿಯವರಿಗೆ ವ್ಯಾವಹಾರಿಕವಾಗಿ ಒಂದಷ್ಟು ಲಾಭಗಳು ಜಾಸ್ತಿ ಆಗ್ತದೆ. ರಾಶಿ ಅಧಿಪತಿ ಆರರ ಸ್ಥಾನದಲ್ಲಿ ತನ್ನ ಕೆಲಸದಲ್ಲಿ ಒತ್ತಡವಿದ್ದರೂ ಹಲವಾರು ಪ್ರಯತ್ನದ ಮೇರೆಗೆ ಗೆಲುವನ್ನು ಸಾಧಿಸ್ತಕ್ಕಂಥದ್ದಿರುತ್ತೆ. ಆರೋಗ್ಯ ಫಿಫ್ಟಿ ಫಿಫ್ಟಿ ಪರ್ಸೆಂಟೇಜ್. ವಿದ್ಯಾರ್ಥಿಗಳಿಗೆ ಸ್ವಲ್ಪ ಕನ್ಫ್ಯೂಷನ್ ನೇಚರ್ ಜಾಸ್ತಿ ಆಗ್ಬೋದು. ಕುಟುಂಬದಲ್ಲಿ ಅತಿಯಾದಂಥ ಸೌಖ್ಯಕ್ಕೋಸ್ಕರ ಖರ್ಚುಗಳನ್ನು ಜಾಸ್ತಿ ಮಾಡ್ಬೋದು. ಆ ವಿಚಾರವಾಗಿ ಸ್ವಲ್ಪ ಎಚ್ಚೆತ್ಕೊಳ್ಳಿ. ಧನುರಾಶಿಯವ್ರಿಗೆ ಈ ವಾರದಲ್ಲಿ ಧನಯೋಗದ ಇರೋದ್ರಿಂದ ವಿಶೇಷವಾಗಿ ವ್ಯಾಪಾರ ವಹಿವಾಟುಗಳು ಚೆನ್ನಾಗಿ ನಡೀತಕ್ಕಂಥದ್ದಿರುತ್ತೆ. ಹಾಗೆ ಮಕರ ರಾಶಿಯವ್ರಿಗೆ ಅಷ್ಟಮಾಧಿಪತಿ ಲಗ್ನದಲ್ಲಿದ್ದಾನೆ, ನವಮಾಧಿಪತಿ ಲಗ್ನದಲ್ಲಿದ್ದಾನೆ, ಜೊತೆಗೆ ಪಂಚಮಾಧಿಪತಿ ಸಹಿತವಾಗಿ, ಜೊತೆಗೆ ಆರರ ಅಧಿಪತಿ ಸಹಿತವಾಗಿ ಲಗ್ನದಲ್ಲಿರೋದ್ರಿಂದ ನೋಡಿ, ತಾವು ಮಾಡ್ತಕ್ಕಂಥ ಕೆಲಸಗಳು ಧಾರ್ಮಿಕವಾಗಿದ್ದಲ್ಲಿ ಯಶಸ್ಸನ್ನು ತಂದುಕೊಡ್ತದೆ. ಇಲ್ಲಿ ಶನಿ ಎರಡರ ಸ್ಥಾನದಲ್ಲಿ ರಾಶಿಯಧಿಪತಿ ತೃತೀಯ ಭಾವದಲ್ಲಿರ್ತಕ್ಕಂಥದ್ದು, ಶುಕ್ರ ಉಚ್ಚ ಸ್ಥಾನದಲ್ಲಿದ್ದಾನೆ. ನಿಮಗೆ ಈ ಒಂದು ವಾರದ ಫಲಾನುಫಲಗಳನ್ನು ನೋಡಿದಾಗ ಚಂದ್ರ ಹನ್ನೊಂದು ಹನ್ನೆರಡು ಒಂದು ಎರಡರ ಸ್ಥಾನದಲ್ಲಿ ನೋಡಿದ್ದಾನೆ. ವಾರದ ಮೊದಲ ಭಾಗದಲ್ಲಿ ಸ್ವಲ್ಪ ಲಾಭದ ಪ್ರಕ್ರಿಯೆ ನಡೀತಕ್ಕಂಥದ್ದಿರ್ತದೆ. ತಾವು ಪ್ರಯತ್ನದಿಂದ ಗೆಲುವನ್ನು ಸಾಧಿಸ್ತಕ್ಕಂಥ ಸನ್ನಿವೇಶಗಳು ಬರ್ತದೆ. ವಾರದ ಮಧ್ಯಭಾಗದಲ್ಲಿ ಸಣ್ಣ ಪುಟ್ಟ ನಷ್ಟಗಳು, ತಾವು ಹಣಕಾಸಿನಲ್ಲಿ ಸಮಸ್ಯೆಯನ್ನು ತಂದ್ಕೊಳ್ತಕ್ಕಂಥದ್ದಿರುತ್ತೆ. ಕೊನೆಯ ಮತ್ತು ಮಧ್ಯಭಾಗ ಮಧ್ಯ ಕೊನೆಯ ಭಾಗದಲ್ಲಿ ತಾವು ಸ್ವಪ್ರಯತ್ನದಿಂದ ಗೆಲುವನ್ನು ಸಾಧಿಸ್ತಕ್ಕಂಥ ಸನ್ನಿವೇಶಗಳು ಬರ್ತದೆ. ಖಂಡಿತವಾಗಿ ಮಕರ ರಾಶಿಯವರು ವಾರದ ಮಧ್ಯಭಾಗದಲ್ಲಿ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸಿಕೊಂಡ್ರೆ ಮಿಕ್ಕ ವಿಚಾರದಲ್ಲಿ ಯಶಸ್ಸು ಕಟ್ಟಿಟ್ಟ ಬುತ್ತಿ ಆಗ್ತದೆ. ಹಾಗೆ ಕುಂಭರಾಶಿಯವರ ಈ ವಾರದ ಫಲಾಫಲ. ರಾಶಿಯಲ್ಲೇ ಶನಿ ಇದ್ದಾನೆ, ಶುಕ್ರ ಧನಸ್ಥಾನದಲ್ಲಿದ್ದಾನೆ, ಕುಟುಂಬ ಸ್ಥಾನ ರಾಹು ಕುಟುಂಬ ಸ್ಥಾನದಲ್ಲಿದ್ದ ಸ್ವಲ್ಪ ಫ್ಲಕ್ಚುಯೇಟಿಂಗ್ ಮಾಡ್ಬೋದು. ರಾಹು ಶಾಂತಿಗೋಸ್ಕರ ಮಾಡಿಕೊಂಡ್ರೆ ಸಾಕು. ವಿಶೇಷವಾಗಿ ನಿಮಗೆ ಹನ್ನೆರಡರ ಸ್ಥಾನದಲ್ಲಿ ಬುಧ, ಅಷ್ಟಮ ಸ್ಥಾನದ ಅಧಿಪತಿಯಾಗಿರ್ತಕ್ಕಂಥದ್ದು ಹನ್ನೆರಡರ ಸ್ಥಾನದಲ್ಲಿದ್ದಾನೆ. ಎಚ್ಚರ. ಅದೊಂದು ನೀವು ಸೂರ್ಯ ಬುಧಾದಿತ್ಯ ಯೋಗ ಹನ್ನೆರಡರ ಸ್ಥಾನದಲ್ಲಿರೋದ್ರಿಂದ ಆಧ್ಯಾತ್ಮಿಕವಾದಂಥ ಒಲವುಗಳು, ಜ್ಯೋತಿಷ್ಯ ವರ್ಗದಲ್ಲಿರ್ತಕ್ಕಂಥ ಒಲವುಗಳು ಇರ್ತಕ್ಕಂಥವ್ರಿಗೆ ಭಾಳ ವಿಶೇಷವಾಗಿರ್ತಕ್ಕಂಥ ಫಲಪ್ರಾಪ್ತಿ ಆಗ್ತಕ್ಕಂಥದ್ದು ಇರುತ್ತೆ. ಯಾರ್ಯಾರು ಕುಂಭರಾಶಿಯಲ್ಲಿದ್ದೀರೋ ತಾವು ಸಮಾಧಾನದ ವಾತಾವರಣವನ್ನು ಬೆಳೆಸ್ಕೊಳ್ತಕ್ಕಂಥದ್ದಷ್ಟೇ ಮುಖ್ಯ. ಇನ್ನು ಮಿಕ್ಕ ವಿಚಾರ ಸಾಧಾರಣವಾಗಿ ಗೆಲುವನ್ನು ಸಾಧಿಸ್ತಕ್ಕಂಥದ್ದು ಇರ್ತದೆ. ಎಲ್ಲ ಸುಸೂತ್ರವಾಗಿ ನಡೀತಕ್ಕಂಥ ಸನ್ನಿವೇಶಗಳು. ಶುಕ್ರ ಎರಡರ ಸ್ಥಾನದಲ್ಲಿ ಉಚ್ಚನಾಗಿದ್ದಾನೆ. ತಾವು ಆಧ್ಯಾತ್ಮಿಕತೆವಾಗಿದ್ದು ಸೂರ್ಯನಿಗೆ ಅರ್ಘ್ಯವನ್ನು ಪ್ರದಾನವಾಗಿ ಕೊಡಿ. ನಿತ್ಯ ಸುಮಂಗಳಿಯವರಿಗೆ ನಿಮ್ಮ ಕೈಲಾದ ಸಹಾಯವನ್ನು ಮಾಡ್ತಕ್ಕಂಥ ಕೆಲಸ ಮಾಡಿ, ಖಂಡಿತವಾಗಿ ಕುಂಭರಾಶಿಯವ್ರಿಗೂ ಸಹಿತವಾಗಿ ಒಳ್ಳೆಯದಾಗ್ತದೆ. ಕೊನೆಯದಾಗಿ ಮೀನರಾಶಿ. ನೋಡಿ, ಮೀನರಾಶಿಯವ್ರಿಗೆ ರಾಶಿಯಧಿಪತಿ ಸೂರ್ಯ, ರಾಶಿಯಧಿಪ ರಾಶಿಯಲ್ಲಿ ರಾಹು ಸ್ಥಿತವಾಗಿದ್ದು, ಜೊತೆಗೆ ಹನ್ನೊಂದರ ಸ್ಥಾನದಲ್ಲಿ ಬುಧಾದಿತ್ಯ ಯೋಗ ಇದೆ, ಉಚ್ಚ ಸ್ಥಾನದಲ್ಲಿ ಶುಕ್ರನಿದ್ದಾನೆ. ತಮ್ಮ ಸ್ವಪ್ರಯತ್ನದ ಕ್ರಿಯೇಟಿವಿಟಿಯಿಂದ ಗೆಲುವನ್ನು ಸಾಧಿಸ್ತಕ್ಕಂಥ ಸನ್ನಿವೇಶಗಳು ಬರ್ತದೆ. ಸಾಧ್ಯವಾದಷ್ಟು ತಮ್ಮ ಸ್ವಪ್ರಯತ್ನದ ಮೂಲಕ ಗೆಲುವು ಸಾಧ್ಯತೆ. ಚತುರ್ಥ ಭಾವದಲ್ಲಿ ಕುಜನಿದ್ದಾನೆ. ಮನೆಯ ವಿಚಾರದಲ್ಲಿ ಸಣ್ಣ ವಿಳಂಬತೆಯನ್ನು ತೋರಿಸ್ಬೋದು. ಆದರೂ ಸಹಿತವಾಗಿ ಮೀನರಾಶಿಯವರಿಗೆ ಈ ದಿನ ಈ ವಾರ ಶುಭದ ಕಾಲ ಇರ್ತಕ್ಕಂಥದ್ದು ಇರುತ್ತೆ. ಎಲ್ಲ ವಿಚಾರದಲ್ಲಿ ಗೆಲುವನ್ನು ಸಾಧಿಸ್ಬೋದು. ಉಚ್ಚ ಸ್ಥಾನದಲ್ಲಿರ್ತಕ್ಕಂಥ ಶುಕ್ರ ಇದ್ದಕ್ಕಿದ್ದಾಗೆ ಧನಾಗಮವನ್ನು ತರ್ತಕ್ಕಂಥ ಸಾಧ್ಯತೆಗಳಿರುತ್ತೆ. ಧೈರ್ಯದ ಮನೋಭಾವದಿಂದ ಎಲ್ಲ ಕೆಲಸಗಳನ್ನು ಮಾಡಿ. ಆದರೆ ತುಂಬ ಫಸ್ಟ್ರೇಷನ್ ಆಗ್ಲಿಕ್ಕೆ ಹೋಗಬೇಡಿ. ಯಾಕೆಂದರೆ ರಾಹು ಇರೋದ್ರಿಂದ ಶುಕ್ರನೊಟ್ಟಿಗೆ ಸ್ವಲ್ಪ ಮಟ್ಟಿಗೆ ಅತಿಯಾದ ಆಸೆ ಸಮಸ್ಯೆಯನ್ನು ಮಾಡ್ತಕ್ಕಂಥದ್ದಿರುತ್ತೆ. ಅಂಗವಿಕಲರಿಗೆ ನಿಮ್ಮ ಕೈಲಾದ ಸಹಾಯವನ್ನು ಮಾಡ್ತಕ್ಕಂಥ ಕೆಲಸ ಮಾಡಿ, ಖಂಡಿತವಾಗಿ ಶುಭ ಆಗುತ್ತೆ. ಇಷ್ಟು ಈ ವಾರದ ಫಲಾನುಫಲಗಳಿರ್ತಕ್ಕಂಥದ್ದು. ಸ್ನೇಹಿತರೆ, ನಮ್ಮ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟ್ ಮಾಡಿ ಅಂತ ಹೇಳ್ತಾ, ಸರ್ವೇ ಜನ ಸುಖಿನೋ ಭವಂತು.